ಹೋಗುತ್ತೆ ಗಾಡಿ? ಹಂಪನಕಟ್ಟೆಗೆ ಹೋಗುತ್ತಾ? ಓಹೋ, ಕಸದವಳ ನೀನು ನೋಡಿ ಅಲ್ಲಿ plastic cover. Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ಹಂಪನಕಟ್ಟಾಗ ಹೊರಟಿದ್ದೀನಿ. ಆಲ್ಮೋಸ್ಟ್ ಗಂಟೆ ಬಂದು 5 ಗಂಟೆ ಆಯಿತು. ಹೋಗುದಾ ಬೇಡವಾ ಹೋಗುದಾ ಬೇಡವಾ ಅಂದ್ಕೊಂಡು ಹೋಗಲೇಬೇಕು, ಎಷ್ಟು ಗಂಟೆ ಆದರೂ ಆಗಲಿ ಇವತ್ತಂತೂ ಹೋಗಲೇಬೇಕಂತ ಹೊರಟಿದ್ದೀವಿ. ಪ್ರಾಗ್ಯ ಮತ್ತು ನಾನು. ಹಾಗೆ ಹೋಗಿ ಕೆಲಸ ಎಂತ ಇಲ್ಲ, ಜಾಸ್ತಿ ಏನು ಪರ್ಚೇಸಿಂಗ್ ಕೂಡ ಇಲ್ಲ. ಸ್ಯಾರಿಗೊಂದು ಕುಚ್ಚು ಕಟ್ಟಲಿಕ್ಕೆ ನೂಲು ತಕೊಂಡು ಹಾಗೆ ಸೀದಾ ಬರುದು. ನೋಡುವ ಎಷ್ಟೊತ್ತಾಗ್ತದೆ. ಶಾಪೆಲ್ಲ ಎಲ್ಲಿದೆ ಅಂತಲೂ ಗೊತ್ತಿಲ್ಲ, ಸ್ವಲ್ಪ ಸರ್ಚ್ ಮಾಡ್ಕೊಂಡು ಹೋಗಿ ತೊಗೊಂಡು ಬರಬೇಕು. ಖರ್ಚಿಪ್ ಹುಡುಕ್ತಾ ಇದ್ದೀನಿ, ಎಲ್ಲಿ ಹುಡುಕಿದ್ರು ಒಂದು ಖರ್ಚಿಪು ಸಿಗ್ತಾ ಇಲ್ಲ. ಒಂದು ಯಾವುದೋ ಹಳದ್ ಸಿಕ್ತು, ಅದನ್ನ ಇಟ್ಕೊಂಡಿದ್ದೀನಿ. ಆದರೆ ಏನಾದರೂ ತೋರಿಸುವಂಥದ್ದಿದ್ರೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಮನೆಗೆ ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಗಾಡಿ ಹೊರಡ್ತಾ? ಹಾಂ, ಮೆಲ್ಲ ಹೋಗುತ್ತೆ ಗಾಡಿ? ಹಂಪನಕಟ್ಟೆಗೆ ಹೋಗುತ್ತಾ? ಓಹೋ,
ಬನ್ನಿ.
ಹಾಂ, ಬರ್ತೀವಿ.
ತಗೋ, ಕೂತ್ಕೋ.
ಹಾಂ, ಇವಾಗ ಅಲ್ಲಿ ಸರ್ಕಲ್ ಹತ್ರ ಹೋಗಿ ಬಸ್ಸಲ್ಲಿ ಹೋಗುವ ಅಂತೇಳಿ ಪ್ರಾಗ್ಯ ನೋಡಿ ಓಡೋಗ್ತಿದ್ದಾಳೆ. ಪೆಟ್ರೋಲ್ ಹೋಯ್ತು. ಹಾಗೆ ನಮ್ಮದು ಪರ್ಚೇಸಿಂಗ್ ಎಲ್ಲ ಆಯಿತು. ಹಾಗೆ ಬೇಕ್ರಿ ಹತ್ರ ಬಂದ್ವಿ. ಪ್ರಾಗ್ಯ ಏನೋ ಬೇಕು ಬೇಕು ಅಂತ ಕೇಳ್ತಾ ಇದ್ಲು, ಹಾಗಾಗಿ ಎಂತ ತಗೊಳ್ಳೋದಂತ ನೋಡ್ತಾ ಇದ್ದೀವಿ. ಹಾಗೆ ಅಲ್ಲಿಂದ ನಾವು ಸೀದಾ ಪ್ರಾಗ್ಯ ಹಸಿವೆ ಆಗ್ತದೆ, ಏನಾದರೂ ಕೊಡಿಸು ಕೊಡಿಸು ಅಂತ ಹೇಳಿದ್ಲು. ಆ ಕಡೆ ಈ ಕಡೆ ಶಾಪ್ ಎಲ್ಲೂ ಸಿಗಲಿಲ್ಲ ನಮಗೆ, ಜಾಸ್ತಿ ಬಟ್ಟೆ ಶಾಪ್ಗಳು ಅದೇ ಇತ್ತು. ಹಾಗೆ ಅಲ್ಲೊಂದು ಇದು ಚಾಟ್ ಸೆಂಟರ್ ಇತ್ತು. ಸೊ ಹಾಗಾಗಿ ಅವಳಿಗೆ ಮಸಾಲೆ ಪುರಿ ತಗೊಂಡ್ಲು. ಪಾನಿಪುರಿ ಬೇಕು ಅಂದ್ಲು. ನಾನು ಬೇಡ, ತಿನ್ನೋದೇ ಬೇಡ ಅಂದ್ಕೊಂಡಿದ್ದೆ, ಆದ್ರೂ ಕೇಳಿದ್ದಲ್ಲ ಅಂತ ಕೊಡಿಸಿದೆ. ಹಾಗೆ ಅವಳಿಗೂ ಕೂಡ ತುಂಬ ಹಸಿವೆ ಆಗಿತ್ತಲ್ಲ, ಹಾಗಾಗಿ ತಿಂದ್ಕೊಂಡು ಇನ್ನು ನಾವು ಮನೆಗೆ ಹೋಗೋದು. ಹಂಪನಕಟ್ಟದಿಂದ ಇವಾಗ ಬಂದು ಆಲ್ಮೋಸ್ಟ್ 7 o'clock ಆಯಿತು. ನಾವು ಇದು ಕುಚ್ಚ ಕಟ್ಟಲಿಕ್ಕೆ ನೂಲು ತಕೊಂಡು ಮತ್ತೆ ಸ್ವಲ್ಪ ಮಾರ್ಕೆಟಿಗೆ ಹೋದ್ವಿ. ಅಲ್ಲಿ ಇದು ತರಕಾರಿ ಟೊಮೆಟೊ ಎಲ್ಲ ಖಾಲಿಯಾಗಿತ್ತು. ಹಾಗೆ ಹೋಗಿದ್ವಲ್ಲ ಅಂತ, ಇಲ್ಲ ಅಂದ್ರೆ ನಾವು ಮಾರ್ಕೆಟಿಗೆ ಹೋಗಲ್ಲ, ಇಲ್ಲೇ ತಗೊಂಡು ಬರೋದು, ಇಲ್ಲಿ ಊರುವ ಮಾರ್ಕೆಟಲ್ಲಿ.
ಸೊ ಹಾಗೆ ಹೋಗಿದ್ವಲ್ಲ ಅಂತ ತಗೊಂಡ್ವಿ. ಹಾಗೆ ಜೋಳ, ಹಾಗೆ ಟೊಮೆಟೊ, ಬೆಂಡೆಕಾಯಿ ಇಷ್ಟು ತಕೊಂಡು ಬಂದ್ವಿ. ಹಾಗೆ ಇದು ನೂಲು ಕುಚ್ಚ ಕಟ್ಟಲಿಕ್ಕೆ. ಇದು ಗ್ರೀನ್ ಸ್ಯಾರಿ ಒಂದಿತ್ತಲ್ಲ ನಂದು, ಬ್ಲೂ ಮತ್ತೆ ಗ್ರೀನ್, ಅದಕ್ಕೆ ಮತ್ತೊಂದು ಪಿಂಕ್, ಮತ್ತೊಂದು ಇದು, ಮತ್ತೆ ಇದು ಕುಚ್ಚದು, ಇದು ಕುಚ್ಚ ಹಾಕಿದ್ಮೇಲೆ ನಾವು ಗಂಟು ಹಾಕ್ತೀವಲ್ಲ, ಅದಕ್ಕೆ ಇದು ಸಿಲ್ವರ್ ಥ್ರೆಡ್. ಇದಕ್ಕೆಲ್ಲ ಎಷ್ಟು ರೂಪಾಯಿ ಗೊತ್ತಂಟ? 20 ರುಪೀಸ್. ಈ ಒಂದು ಕುಚ್ಚ ಕಟ್ಟಲಿಕ್ಕೆ 20 ರುಪೀಸ್ ಇದು ನೂಲು ಸಾಕಾಗ್ತದೆ. ನೀವು ಒಂದು ಕುಚ್ಚ ಕಟ್ಟಬೇಕಂದ್ರೆ ಹೊರಗಡೆ ಎಷ್ಟು ತಗೊಂತಾರೆ? 200, 250 ತನಕ ತಗೊಂತಾರೆ. ಎಷ್ಟು ಲಾಭ ಉಂಟು ನೋಡಿ. 200, ಸಾರಿ, 20 ರುಪೀಸಲ್ಲಿ ನೀವು ಒಂದು ಸ್ಯಾರಿಗೆ ಕುಚ್ಚ ಹಾಕ್ಬೋದು. ಹಾಗೆ ಈ ಸಿಲ್ವರ್ ಥ್ರೆಡ್ ತುಂಬ ಟೈಮ್ ಬರುತ್ತೆ, ಜಾಸ್ತಿ ಏನು ಖರ್ಚಾಗಲ್ಲ. ಹಾಗೆ ನಾನೊಂದು ಕಲ್ತಿದ್ದು, ಹೊರಗಡೆ ಕೊಡೋದು ಬೇಡ, ನಾವೇ ನಮ್ಮ ಸ್ಯಾರಿಗೆ ಮಾಡ್ಕೊಳ್ಳುವ ಅಂತೇಳಿ. ಈ ಸಲ ನಾನು ಡಬಲ್ ಶೇಡಲ್ಲಿ ಮಾಡ್ತಾ ಇಲ್ಲ, ಅಂದರೆ ಸ್ಯಾರಿ ಕಲರ್ ಒಂದು, ಸೆರಗಿದ ಕಲರ್ ಒಂದು, ಆ ಡಬಲ್ ಶೇಡಲ್ಲಿ ಮಾಡ್ತಾ ಇಲ್ಲ. ಯಾಕಂದ್ರೆ ನಂಗೆ ಟೈಮ್ ಇಲ್ಲ, ಅದಕ್ಕೆ ನಾನು ಸಿಂಗಲ್ ಇದರಲ್ಲೇ ಮಾಡ್ತಾ ಇದ್ದೀನಿ. ಡಬಲಲ್ಲಿ ಮಾಡೋದಾದ್ರೆ ತುಂಬ ಮಾಡ್ಬೋದು, ತುಂಬ ಚಂದ ಕಾಣ್ತದೆ. ನನಗೆ ಟೈಮ್ ಇಲ್ಲ, 3 ಸೀರೆಗೆ ಮಾಡಬೇಕಲ್ಲ, ಹಾಗಾಗಿ. ಹಾಗೆ ಒಂದು ಈ ಥರದೊಂದು ಚಿಕ್ಕ ಕ್ಲಿಪ್ ಬೇಕಿತ್ತು ನನಗೆ, 10 ರುಪೀಸ್ ಇದು ತಗೊಂಡೆ. ಹಾಗೆ ಇದೊಂದು ನೈಲ್ ಪಾಲಿಶ್ ತಗೊಂಡೆ, ಅಲ್ಲೇ ರೋಡ್ ಸೈಡೇ ಪರ್ಚೇಸ್ ಮಾಡಿ, ಶಾಪಿಗೆಲ್ಲೂ ಹೋಗಲಿಲ್ಲ ನಾವು. ಇಷ್ಟೇ. ಮತ್ತೆ ಸ್ವಲ್ಪ ತರಕಾರಿ ಎಲ್ಲ ತಕೊಂಡು ಬಂದ್ವಿ. ಹಾಗೆ ಪ್ರಾಗ್ಯ ಮಸಾಲೆ ಪುರಿ ಬೇಕಂದ್ಲು, ಅದನ್ನ ತಿಂದ್ವಿ. ಹಾಗೆ ಐಸ್ ಕ್ರೀಮ್ ಬೇಕಂದ್ಲು, ಅದನ್ನೆಲ್ಲ ತಿಂದ್ಕೊಂಡು ಕರ್ಕೊಂಡು ಬಂದೆ. ಬಸ್ ಎಷ್ಟು ರಶ್ ಅಂದರೆ ತುಂಬಾನೇ ರಶ್ ಇತ್ತು. ನಾ ಹೇಳಿದ್ದೆ ನಿನಗೆ, ನಿನ್ನ ಓ ಓಪನ್ ಮಾಡಬೇಡ.
ನನ್ನ ಗಟ್ಟಿಯಾಗಿದೆ ಅದಕ್ಕೆ.
ಓಹೋ, ಸುಬ್ಬಿ ಅವಳದಂತೆ ನೈಲ್ ಪಾಲಿಶ್, ಭಾರಿ ಜೋರಿದ್ದಾಳೆ.
ಪಾಲಿಶ್.
ಏ ಬಸ್ ಇಳ್ಕೊಂಡು ಇಲ್ಲಿ ನಡ್ಕೊಂಡು ಬಂದ್ವಿ, ಸುಸ್ತಾಗೋಯ್ತು ಈಗ. ಇನ್ನು ಅವಳಿಗೊಂದು ಸ್ನಾನ ಎಲ್ಲ ಮಾಡಿಸಿ ಮತ್ತೆ ಎಂತ ಮಾಡೋದು ನೋಡುದು, ಊಟ ಮಾಡಬೇಕು, ಸುಸ್ತಾಯ್ತು. ಹೊರಗಡೆ ಹೋದ್ರೆ ಅಷ್ಟೇ, ನಾವು ಮನೆಯಲ್ಲೇ ಇರುದಲ್ಲ, ಹೊರಗಡೆ ಎಲ್ಲೂ ಹೋಗಲ್ಲ, ಫುಲ್ ಒಂಥರ ಟಯರ್ಡ್ ಆದಾಗ ಅನ್ಸ್ತದೆ. ಹಾಗೆ ಬಸ್ಸಿನವರು ಎಂತ ಅಂದ್ರೆ, ಒಂದು ಬಸ್ ಮುಂದೆ ಹೋಯ್ತಂತ ಇನ್ನೊಂದು ಬಸ್ ಹಿಂದೆ ಫಾಸ್ಟ್ ಆಗಿ ಬರೋದು. ಅವರಿಗೆ ನಾವು ಇಳಿತೀವಿ ಅನ್ನೋ ಅಷ್ಟು ಇದಿರಲ್ಲ, ಮಕ್ಳಿರ್ತಾರೆ, ಎಷ್ಟು ಕಷ್ಟದಲ್ಲಿ ಇಳಿತಾರೆ ಅವರು. ಅಲ್ಲಿ ರೈಟ್ ಕೊಟ್ಟಾಯ್ತು, ಯಾರಾದ್ರೂ ಗಟ್ಟಿ ಹಿಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಬಿದ್ದೋಗ್ಬೇಕು. ಈ ಬಸ್ಸಿನವರದ್ದೊಂದು ಮೇನ್ ಪ್ರಾಬ್ಲಮ್. ಈ ಲೋಕಲ್ ಬಸ್ಗಳಿದೆಯಲ್ಲ, ಬಾರಿ ಒಂದು ಬಸ್ ಹೋಯ್ತು, ಅವ್ರು ಮುಂದೆ ಹೋಗ್ತಾರೆ, ಅವ್ರನ್ನ ಓವರ್ಟೇಕ್ ಮಾಡ್ಬೇಕು ಅನ್ನೋದ್ರಲ್ಲಿ ಯಾರ್ದಾರು ಪ್ರಾಣನೇ ತೆಗೆದ್ಬಿಡ್ತಾರೆ. ಈ ಮಕ್ಕಳೆಲ್ಲ ಇದ್ರೆ ಗಟ್ಟಿಯಾಗಿ ಹಿಡ್ಕೊಂಡಿಲ್ಲ ಅಂದ್ರೆ ಭಾರಿ ಕಷ್ಟ ಉಂಟು. ವಯಸ್ಸಾದವರೆಲ್ಲ ಹೋಗುದೇ ಅಲ್ಲ ಬಸ್ಸಲ್ಲಿ. ಇಳಿಯುವಾಗ ಹೀಗೆ ಲಾಸ್ಟ್ ಮೆಟ್ಲಲ್ಲಿ ಕಾಲಿಡುವಾಗ ರೈಟ್ ಅಂದ್ ಹೇಳಿ ಆಯ್ತು. ನಾವೆಲ್ಲಾದ್ರೂ ಪಟ್ ಪಟ್ ಅಂತ ಇಳ್ಕೊಂಡಿಲ್ಲ ಅಂದ್ರೆ ಅವ್ರು ಹೋಗ್ತಾರೆ ಮುಂದೆ ಸೀದಾ. ಅದೊಂದು ಭಾರಿ ಅಪ್ಪ, ಬಸ್ಸಿನವ್ರು ಹೀಗೆ ಮಾಡಬಾರ್ದು. ಯಾಕಂದ್ರೆ ತುಂಬಾ ರಶ್ ಇರುವಾಗ, ಮಕ್ಕಳೆಲ್ಲ ಇರುವಾಗ ತುಂಬಾ ಕಷ್ಟ ಆಗುತ್ತೆ. ಹಾಗೆ ವಯಸ್ಸಾದವರಿಗೆ ಎಲ್ಲ ಕಷ್ಟ ಆಗ್ತದೆ. ಅಟ್ಲೀಸ್ಟ್ ಅವರು ದುಡ್ಡು ಮಾಡೋದು ಬಿಟ್ಟು ಅಟ್ಲೀಸ್ಟ್ ಜನರ ಜೀವದ ಬಗ್ಗೆ ಅವರು ಆಲೋಚನೆ ಮಾಡಬೇಕು.
ಇಷ್ಟು ಫಾಸ್ಟಾಗಿ ಒಬ್ಬ ಮುಂದೆ ಹೋಗ್ತಾನಂತ ಇವ್ರು ಹೋದ್ರೆ ಎಲ್ಲ ಬಿದ್ದು ಇನ್ನೊಬ್ಬನ ಜೀವ ಹೋದ್ರೆ ತರ್ಲಿಕ್ಕಾಗ್ತದ? ಬಸ್ ಮುಂದೆ ಹೋದ ನಾಳೆ ಎಲ್ಲ ನಾಡಿದವರು ದುಡ್ಡು ಸಂಪಾದನೆ ಮಾಡ್ಬೋದು. ಹಾಗೆ ಜೀವ ಹೋದ್ರೆ ಎಂತ ಮಾಡೋದು? ತರ್ಲಿಕ್ಕಾಗ್ತದ ಅವರಿಗೆ? ಇಲ್ಲ ಅಲ್ಲ. ಮಕ್ಳಿರುವಾಗೆಲ್ಲ ಬಾರಿ ಎಲ್ಲಾದ್ರೂ ಮಕ್ಳು ಎತ್ಕೊಂಡು ಲಗೇಜ್ ಇಟ್ಕೊಂಡೆಲ್ಲ ಬರ್ಲಿಕ್ಕಾಗ್ತದ? ನಂಗಂತೂ ಗೊತ್ತುಂಟು, ಯಾಕಂದ್ರೆ ಹೀಗೆ ಇರುತ್ತೆ ಬಸ್ಸು. ತುಂಬಾ ನಾವು ಬಸ್ ಜರ್ನಿ ಮಾಡೋದ್ರಿಂದ ಮಂಗಳೂರಲ್ಲಿ ಹೇಗಿರ್ತದೆ ಬಸ್ಸು, ಯಾವಾಗ ಅವ್ರು ರೈಡ್ ಕೊಡ್ತಾರೆ, ಎಷ್ಟು ಫಾಸ್ಟ್ ಇರ್ತಾರೆ, ಅದೆಲ್ಲ ನಮ್ಗೆ ಗೊತ್ತಿರೋದ್ರಿಂದ ನಾನು ಪ್ರಾಗ್ಯ ಎಲ್ಲೇ ಹೋದ್ರೂ ಅವಳನ್ನು ಗಟ್ಟಿಯಾಗಿ ಹಿಡ್ಕೊಂಡಿರ್ತೀನಿ. ಗೊತ್ತುಂಟು ಇಳಿಯೋ ಟೈಮಲ್ಲಿ ಅವರು ಲಾಸ್ಟ್ ಪಟ ಪಟ ಇಳಿಬೇಕು, ಬೇಗ ರೈಡ್ ಕೊಟ್ಬಿಡ್ತಾರೆ ಅಂತ. ಆದ್ರೆ ಗೊತ್ತಿಲ್ದಿರೋರು ಪಾಪ, ಗೊತ್ತಿಲ್ದಿರೋರಿಗೆ ಭಾರಿ ಈಗ ಎಲ್ಲಾದ್ರೂ ಆ ಥರ ಮಾಡಿಬಿಟ್ರೆ, ಎಲ್ಲಾದ್ರೂ ಕೈ ತಪ್ಪಿ ಬಿದ್ದರೆ, ಇದೊಂದು ಭಾರಿ ಮಂಗಳೂರಲ್ಲಿ ಬಸ್ಸಿನವರದ್ದೊಂದು ಭಾರಿ ರಗಳೆ ಮಂಗಳೂರಲ್ಲಿ. ಓಕೆ, ನಾವಿನ್ನು ಅವಳಿಗೊಂದು ಸ್ನಾನ ಎಲ್ಲ ಮಾಡಿಸಿ ಮತ್ತೆ ನಾನು ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವತ್ತೆಂತ ಇಲ್ಲ ತೋರಿಸೋದು, ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಓಕೆನಾ ಬಾಬು?
ಓಕೆನಾ?
ಪ್ರಾಗ್ಯಂಗೆ ಅಂತ ಹೇಳೋಕುಂಟ?
ಬ್ರೂಮ್ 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 ಅಂತ.
ಕಸದವಳ ನೀನು ನೋಡಿ, ಅಲ್ಲಿ ಪ್ಲಾಸ್ಟಿಕ್ ಕವರು ಎಲ್ಲದನ್ನು ತಕೊಂಡು ಅಲ್ಲಿ ಆಟ ಆಡೋ ಶುರು ನೋಡಿ. ನೋಡಿ, ಕಸದವಳು, ಕಸದವಳು ಅಂತ ಹೆಸರಿಡ್ಬೇಕು ನಿಂಗೆ. ಏನು ಹೇಳು? ಓಕೆ, ನಾಳೆ ಒಂದಾಗಲ್ಲ, ನಾಡ್ದಿಂದ ಸ್ವಲ್ಪ ಸ್ವಲ್ಪನೇ ಸ್ಯಾರಿ ಕುಚ್ಚ ಕಟ್ಟಿ ಇಡುದು. ನೋಡ್ಬೇಕು ಯಾವಾಗ ಆಗ್ತದೆ ಅಂತ. ಒನ್ ಡೇಯಲ್ಲಿ ಮಾಡ್ಬೋದು ಒಂದು ಸೀರೆಗೆ. ಸ್ವಲ್ಪ ದಪ್ಪ ಸೀರೆ ಇದ್ರೆ ಕಷ್ಟ, ತೆಳ್ಳಗಿರೋ ಸೀರೆ ಇದ್ರೆ ಆರಾಮಾಗಿ ಮಾಡ್ಬೋದು. ಅಂದ್ರೆ ಎನಿ ಟೈಮ್ ಕುತ್ಕೊಳ್ಳೋಕ್ಕಾಗಲ್ಲ ನಮ್ಗೆ, ಅಡುಗೆ ಮಾಡಬೇಕು, ಬೇರೆ ಕೆಲಸಗಳೆಲ್ಲ ಇರ್ತದಲ್ಲ. ಹಾಗಾಗಿ ನೋಡುವ ಎಷ್ಟು ಬೇಗ ಮಾಡ್ತೀನಿ ಅಂತ. ಅಲ್ಲಿ ಅಂಗಡಿಲೂ ಅಷ್ಟು ನನಗೆ ಕರೆಕ್ಟಾಗಿ ಪರ್ಫೆಕ್ಟ್ ಕಲರು ಸಿಗಲಿಲ್ಲ. ಮತ್ತು ಜಾಸ್ತಿ ಅಲ್ಲೆಲ್ಲ ಹುಡ್ಕೊಂಡು ಹೋಗಿ ನಡ್ಕೊಂಡು ಯಾರು ಹೋಗ್ತಾರೆ ಅಂತ. ಈ ಪ್ರಾಗ್ಯ ಬೇರೆ ನಡೆಯೋಕ್ಕಾಗಲ್ಲ ಅಂತ ಮೊದಲೇ ಹೇಳಿದ್ಲ. ನಾನು ಜಾಸ್ತಿ ನೋಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಸಿಕ್ಕಿದ್ದು ನಂಗೆ ಸ್ವಲ್ಪ ಅಡ್ಜಸ್ಟ್ ಆಗಿದ್ದ ಕಲರ್ ತೊಗೊಂಡು ಬಂದೆ ಇಷ್ಟು.
ನನಗೆ
ಹಾಗೆ ಇದ್ರ ಜೊತೆ ಇದು. ಓಕೆ, ಇದನ್ನೆಲ್ಲ ಈಗ ಸೈಡಿಗಿಟ್ಟು ಹಾಗೆ
ಇನ್ನೊಂದ್ ಸಾರಿಗೆಲ್ಲ ಕುಚ್ಚ ಕಟ್ಟಲ್ಲಣ್ಣ?
ಸ್ನಾನ ಮಾಡಿಸ್ತೀನಿ.
ಇನ್ನೊಂದ್ ಸಾರಿಗೆಲ್ಲ ಕುಚ್ಚ.
ಅದೆಲ್ಲ ಅದರಲ್ಲೇ ಉಂಟು ಸ್ಯಾರಿಯಲ್ಲಿ.
ನೀನೆ.
ಪ್ರಾಗ್ಯಂದೊಳ್ಳೆ ಕೆಲಸ ಆಗ್ತಾ ಉಂಟಲ್ಲ. ನನ್ನ ಮಗಳು ಅಡ್ಡಿಲ್ಲ ಮಾರೆ, ಅಡ್ಡಿಲ್ಲ. ಪ್ರಾಗ್ಯಂಗೊಂದು ಅವಾರ್ಡ್ ಕೊಡ್ಬೋದು.
ನೀನು ನೋಡು, ನಾನು ನೋಡು.
ಪಟ ಪಟ ಮಾಡ್ತಾಳೆ ಮಾರೆ ಮಗಳು, ಅಡ್ಡಿಲ್ಲ ಮಾರೆ. ನೀ ದೊಡ್ಡವಳಾದ್ಮೇಲೆ ನಂಗೆ ಕೆಲಸ ಮಾಡ್ಕೊಡ್ತೀಯಾ?
ಮೊನ್ನೆ ಲಿಂಬೆಹಣ್ಣು ಚಾಲೆಂಜ್ ಏನೋ ಮಾಡ್ತಿದ್ರಲ್ಲ, ಆದ್ರೆ ನಂಗೆ ಲಿಂಬೆಹಣ್ಣು ಚಾಲೆಂಜ್ ಅಲ್ಲಿ ನಾನೇ ಗೆಲ್ತೀನಿ, ನಾನೇ ಗೆದ್ದೆ ಆಗ.
ನೀನು ಹುಳಿ ಎಂತ ಬೇಕಾದ್ರೆ ತಿಂತೀಯ.
ನಾನು ಹುಳಿ ಆಗ್ಲಿ ಕಹಿ ಆಗ್ಲಿ ಎಂಥದಾಗ್ಲಿ.
ಕಹಿ ತಿನ್ನಲ್ಲ.
ಆದ್ರೆ ಮಾತ್ರ ಒಂದು ತಿನ್ನಲ್ಲ ನಾನು. ಕಹಿ ಅಂತ ಮಾತ್ರ ತಿನ್ನಲ್ಲ.
ಜೋಳ ಬೇಯಿಸೋಕ್ಕೆ ಬಿಡಿಸ್ತಾ ಇದ್ದೀವಿ ಅಲ್ವಾ ಮಗ?
ನಾನು ಯಾರು ಸಹ
ನಾನಂತೂ ಇವತ್ತು ಊಟನೇ ಮಾಡಲ್ಲ,
ನಾನು ಸರ್
ಇದನ್ನೇ ತಿನ್ಕೊಂಡು ಮಲ್ಕೊಬಿಡ್ತೀನಿ.
ನಾನು ಸರ್ ಇದನ್ನೇ
ಏನು ಊಟ ಮಾಡಬೇಕು?
ನನಗೆ ಹಾಗೆ ಇಲ್ಲ.
ಹಸುವಾಗಿಲ್ಲ.
ಇದು ಫುಲ್ ತೆಗಿಬೇಕಾ? ಕೆಳವರೆಗಿದ್ದು.
ಒಂದೇ ಸಾಕಿತ್ತು, ಇದು ತುಂಬ ದೊಡ್ಡದು ಉಂಟು ಅಲ್ವಾ? ಟೈಮ್ ಟೈಮ್ ನಾವು ಜೋಳ ತಿಂದೆ ತುಂಬ ಟೈಮ್ ಆಯ್ತಲ್ಲ ಮಗ. ನಾವು ರಿಲಯನ್ಸಿಗೆ ಹೋಗುವಾಗ ಡೈಲಿ ತಗೊಬರ್ತಿದ್ವಿ.
ನನಗೂ ಜೋಳ. ಇದೆಲ್ಲ ಫುಲ್ಲು, ಇದೆಲ್ಲ
ನೋಡು, ಅದು ಚೆನ್ನಾಗಿದ್ರೆ ಮತ್ತೆ ತೆಗಿ.
ಚೆನ್ನಾಗಿದ್ದು ಮಾತ್ರ ತೆಗಿತಿದ್ದೆ ನಾನು.
ಸಾಕು, ನೀ ತಕೋ, ಅದು ಚೆನ್ನಾಗಿದೆ.
ನಂಗೆ
ಯಾವ್ದು ನಿಂಗೆ ತಿನ್ನಕ್ಕ ಅದು? ಅದು ನನಗೆ, ಇದು ನಿಂಗೆ ಅನ್ನಕ್ಕೆ.
ನಾನು ಮಾಡ್ತೇನೆ.
ಈ ಸ್ವೀಟ್ ಇದೆಯಾ?
ನಂಗೂ ಸಹ ಒಂದು.
ಇದು ಚೆನ್ನಾಗಿಲ್ಲ, ಸ್ವೀಟ್ ಇಲ್ಲ ಅಷ್ಟು. ನಮಗೆ ಮೋಸ ಮಾಡಿಬಿಟ್ಟ ಅವನು. ಅದು ಚೆನ್ನಾಗಿದೆ,
ಇದೊಂದು ಕೈ ಅಲ್ಲ
ಇದಷ್ಟು ಚೆನ್ನಾಗಿಲ್ಲ.
ಅಂತೂ ಒಂದೊಂದು ಬಾಯಿಗೆ ಹಾಕೊಂಡಿದ್ದೆ ನಾನು, ನಿಂತರ ಬಾಯಿಗೆ ಹಾಕೊಂಡು
ಬಾಯಿ ಹಾಕಬೇಡವಾ, ನಾನು ಸುಮ್ಮನೆ ನೋಡಿ ಸ್ವೀಟ್ ಇದೆ ಅಂತ. ಮಮ್ಮಿ ಏನು ಮಾಡಿದ್ರು ನೀನು ಅದನ್ನೇ ಮಾಡಬೇಕಾ?
ಚೆನ್ನಾಗಿ. ಯಾಕಂದ್ರೆ ನನ್ನ ಮಮ್ಮಿ ಏನು ಮಾಡಿದ್ರು ನಾನು ಮಾಡೋದೇ ಬೇಕು.
ಯಾಕೆ
ಇದನ್ನ ಆಮೇಲೆ ನಾನು ತುಳಿತೀನಿ.
ಮಮ್ಮಿ ಈಗ ಫುಲ್ ಬರೆಯೋಕ್ಕೆ ಓದಕ್ಕೆ ಹೋಗ್ತಾಳೆ, ನೀನೇನು ಮಾಡ್ತೀಯ?
ಹಾಂ, ಬರೀತೀನಿ, ಬಿಡ್ತೀನಿ, ಇದೆಲ್ಲ ಮಾಡ್ಬೇಕಾ
ನೋಡ್ಕೊ, ಚೆನ್ನಾಗಿರೋದು ಮಾತ್ರ ಮಾಡು.
ಅಮ್ಮ? ಅದೇ
ಹೋಗ್ಲಿ ಬಿಡು, ತೊಂದರೆ. She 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 ನೋಡು ನೋಡು ನೋಡು.
ಒಂದೇ ತಿಂತೀನಿ. ಚೆನ್ನಾಗಿದೆಯಲ್ಲ ಇದೊಂದು.
ಬೇಬಿ ತೆಗಿ, ಬೇಕಾಕಲ್ಲ, ನೀರು ಬಿಸಿ ಆಗುತ್ತೆ ಈಗ.
ಅದನ್ನೇನು ತಗೋ,
ನೀ ಅದನ್ನೇ ಬಿಡಿಸು.
ನಂಗೆ ಈಸಿ ಆಗ್ತದೆ ನೋಡಿ. ನಾನು ದೊಡ್ಡದಾದ್ರೂ ನೋಡಿ, ದೊಡ್ಡದು ಹೆಂಗೆ ಕಟ್ ಮಾಡ್ತೇನೆ. ಆಮೇಲೆ ನೋಡು.
ಹಾಗೆ ಜೋಳ ಎಲ್ಲ ಬಿಡಿಸಿ ಆಯಿತು. ಇನ್ನು ಪ್ರಾಗ್ಯಂಗೆ ಸ್ನಾನ ಮಾಡಿಸ್ಬೇಕು. ಹಾಗೆ ಜೋಳ ಎಲ್ಲ ತಿಂದ್ಬಿಟ್ಟು ಸಾಂಬಾರು ಕೂಡ ಖಾಲಿಯಾಗಿತ್ತು, ಬೆಂಡೆಕಾಯಿ ಸಾಂಬಾರು ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಮಲಗೋದು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಓಕೆನಾ? ಬಾಯ್ ಬಾಯ್.